ಹಲೋ ಸ್ನೇಹಿತರೆ, welcome back to my channel. Varahi ದೇವಿಯ ಸ್ಮರಣೆ ಮಾಡ್ತಾ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತೇ ಅತಿ ಶಕ್ತಿವಂತ ಅಮಾವಾಸ್ಯೆ. ಅಮಾವಾಸ್ಯೆಯ ದಿನ ರಾತ್ರಿ ಸಮಯದಲ್ಲಿ ಮಾಡುವಂಥದ್ದು ಇದು. ರಹಸ್ಯವಾಗಿ ಮಾಡಬೇಕಾಗತ್ತೆ. ನಂತರ ಏನು ಮಾಡಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಈ 4 ವಸ್ತುಗಳನ್ನು ನಿಮ್ಮ ಮನೆಯಲ್ಲಿ ಇಡೋದ್ರಿಂದ ಎಷ್ಟೇ ಸಾಲಗಳಿದ್ರೂ ತೀರಿಸುವಂಥ ಅವಕಾಶಗಳು ಅನ್ನೋದು ಕೂಡಿ ಬರುತ್ತೆ. ಇನ್ನು ಮಹಾಲಕ್ಷ್ಮಿ ಮನೆಗೆ ಬಂದು ನಿಮ್ಮ ಎಲ್ಲ ಕಷ್ಟಗಳನ್ನು ಕೂಡ ಬಗೆಹರಿಸ್ತಾಳೆ. ಹಾಗೆಯೇ ಏನೇ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಅದು ಕೂಡ ಆಚೆ ಹೋಗುತ್ತೆ. ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನಿಲ್ಲಿಸುತ್ತೆ. ಮಕ್ಕಳು ಹೇಳ್ದಂಗೆ ಕೇಳಬೇಕು, ಹಾಗೆಯೇ ನಮ್ಗೆ ಒಳ್ಳೆ ಕೆಲಸಗಳ ಬೇಕು, ನಮ್ಮ ಸಾಲ ತೀರಬೇಕು, ನಮ್ಮ ಕಷ್ಟಗಳ ಬಗ್ಗೆ ಅರಿಬೇಕು ಅನ್ನೋದಾದರೆ ಅತಿ ಶಕ್ತಿವಂತ ಅಮಾವಾಸ್ಯೆ ಈ ದಿನ. ಈ ದಿನ ನೀವು ಈ ಕೆಲಸವನ್ನು ಮಾಡೋದ್ರಿಂದ ಎಂತಹ ಸಮಸ್ಯೆಗಳಿದ್ದರೂ ಕೂಡ ಮಾನಸಿಕವಾಗ್ಬೋದು, ದೈಹಿಕವಾಗಿ ಏನಾದರೂ ಸಮಸ್ಯೆಗಳಿದ್ದರೆ ಅದು ಕೂಡ ಪರಿಹಾರ ಆಗುತ್ತೆ. ಹಾಗಾಗಿ ಏನು ಮಾಡಬೇಕು, ಇದಕ್ಕೆ ಯಾವೆಲ್ಲ ವಸ್ತುಗಳು ಬೇಕು ಅಂತ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬಾ ಸಿಂಪಲ್ ಇದೆ, ಎಲ್ಲರೂ ಮಾಡ್ಕೊಳ್ಬೋದು. ಇದನ್ನು ರಾತ್ರಿ ಇನ್ನೇನು ಊಟ ಆಗಿ ಮಲಗ್ತಿರಲ್ಲ ಆ ಸಮಯದಲ್ಲಿ ಮಾಡಬೇಕಾಗತ್ತೆ. ಯಾವ ವಸ್ತುಗಳು ಬೇಕು ಅನ್ನೋದಾದರೆ ತುಂಬಾ ಸಿಂಪಲ್ಲು, ಎಲ್ಲ ವಸ್ತುಗಳು ಮನೆಯಲ್ಲೇ ಇರುತ್ತೆ. ಹಾಗಾಗಿ ಯಾವ ವಸ್ತು ಅನ್ನೋದಾದರೆ ಇಲ್ಲಿ ನಾನು ಮಣ್ಣಿನ ಪ್ಲೇಟನ್ನು ತೊಗೊಂಡಿದ್ದೀನಿ. ನೀವು ಮಣ್ಣಿನ ಪ್ಲೇಟು ತೊಗೊಬೋದು ಅಥವಾ ಗಾಜಿನ ಬೌಲ್ ಇದ್ದರೆ ಅದನ್ನು ಕೂಡ ತೊಗೊಬೋದು. ಸ್ಟೀಲು ಪ್ಲಾಸ್ಟಿಕ್ಕು ಬಳಸೋಕೆ ಹೋಗಬೇಡಿ. ಈ ಥರದ ಒಂದು ಮಣ್ಣಿನ ಬೌಲನ್ನು ತೊಗೊಬೇಕಾಗತ್ತೆ. ಅದಕ್ಕೆ ಪೂರ್ತಿಯಾಗಿ ಹೊರಗಡೆಯಿಂದ ಅರಿಶಿಣವನ್ನು ಪೂರ್ತಿ ಅರಿಶಿನ ಹಚ್ಚಬೇಕು. ಹಾಗೆಯೇ 4 ಕಡೆ ಅರಿಶಿನ ಕುಂಕುಮವನ್ನು ಹಚ್ಕೊಬೇಕಾಗತ್ತೆ. ಇನ್ನು ಇದ್ರ ಒಳಗಡೆ ನಾವು ಕಲ್ಲುಪ್ಪನ್ನು ಪೂರ್ತಿಯಾಗಿ ಕಲ್ಲುಪ್ಪು ಹಾಕಬೇಕು. ಅಂದರೆ ಅದು ಫುಲ್ ಎಷ್ಟಿರುತ್ತೆ ನೋಡಿ. ನೀವು ಚಿಕ್ಕದಾದರೂ ಬೌಲ್ ತೊಗೊಬೋದು ಅಥವಾ ಸ್ವಲ್ಪ ದೊಡ್ಡ ಬೌಲಾದರೂ ತೊಗೊಬೋದು. ಯಾವುದೇ ಒಂದು ಬೌಲ್ ತೊಗೊಂಡ್ರು ಅದ್ರ ತುಂಬ ನೀವು ಕಲ್ಲುಪ್ಪನ್ನು ಹಾಕಬೇಕಾಗತ್ತೆ. ಕಲ್ಲುಪ್ಪನ್ನು ಲಕ್ಷ್ಮೀ ಸ್ವರೂಪ ಅಂತ ಕೂಡ ಕರೀತೀರಿ, ಯಾಕೆಂದರೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು. ಈಗ ನೋಡಿ, ಉಪ್ಪಿನ ದೀಪ ಅಂತ ಕೂಡ ಹಚ್ತೀರಿ, ಅದನ್ನು ಐಶ್ವರ್ಯ ದೀಪ ಅಂತ ಕೂಡ ಕರೀತೀರಿ. ಇನ್ನು ಸ್ನಾನ ಮಾಡಬೇಕಂದ್ರೂ ನಾವು ಕಲ್ಲುಪ್ಪನ್ನು ಹಾಕಿ ಸ್ನಾನ ಮಾಡೋದ್ರಿಂದ ನಮ್ಮ ನೆಗೆಟಿವ್ ಎನರ್ಜಿ ಅನ್ನೋದು ಹೋಗುತ್ತೆ. ಇನ್ನು ಮನೆ ಒರೆಸೋ ನೀರಿಗೂ ಕೂಡ ನಾವು ಕಲ್ಲುಪ್ಪನ್ನು ಹಾಕಿ ನಾವು ಮನೆ ಒರೆಸೋದ್ರಿಂದ ನಮ್ಮ ಮನೇಲಿ ಎಂತಹ ನೆಗೆಟಿವ್ ಎನರ್ಜಿ ಇದ್ದರೂ ಕೂಡ ಅದು ಕೂಡ ಹೋಗುತ್ತೆ. ಅದಕ್ಕೋಸ್ಕರ ಕಲ್ಲುಪ್ಪು ತುಂಬಾ ದೃಷ್ಟಿ ದೋಷಕ್ಕಾಗ್ಬೋದು, ಅಥವಾ ನಾವು ಒಂದು ಕಾರ್ನರ್ ಕಾರ್ನರಲ್ಲೂ ಕಲ್ಲುಪ್ಪನ್ನು ಇಡೋದ್ರಿಂದ ನಮ್ಮ ಮನೆಗೆ ಯಾವುದೇ ಒಂದು ದುಷ್ಟ ಶಕ್ತಿಗಳು ಕೂಡ ಬರಲ್ಲ. ಹಾಗಾಗಿ ಕಲ್ಲುಪ್ಪಿನಿಂದ ತುಂಬಾ ಉಪಯೋಗ ಇದೆ. ಹಾಗಾಗಿ ಈ ದಿನ ನಾನು ತಿಳಿಸ್ಕೊಡ್ತಾ ಇರೋದು ಒಂದು ಬೌಲ್ ತುಂಬ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ನೀವು ಕಲ್ಲುಪ್ಪನ್ನು ಹಾಕಬೇಕಾಗತ್ತೆ.
ನಂತರ ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ನೀವು ಅರಿಶಿನವನ್ನು ಹಾಕಬೇಕು. ನಂತರ ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಕುಂಕುಮವನ್ನು ಹಾಕಬೇಕು. ನಾವು ಏನೇ ರೀತಿಯ ರೆಮಿಡಿಗಳನ್ನು ಮಾಡಬೇಕಂದ್ರೆ ಆದಷ್ಟು ನಮ್ಮ ಕೈಗಳಿಂದ, ಅಂದರೆ ನಾವೀಗ ಸ್ಪೂನ್ ಬಳಸೋದು ಈ ರೀತಿಯಾಗಿ ಬಳಸೋದ್ರ ಬದಲು ನಮ್ಮ ಕೈಯಿಂದ ಉಪ್ಪನ್ನು ಹಾಕೋದಾಗಲಿ ಅಥವಾ ನಮ್ಮ ಕೈಯಿಂದನೇ 5 ಬೆರಳುಗಳನ್ನು ಸೇರಿಸಿ ನಾವು, ಅಂದರೆ 5 ಬೆರಳಲ್ಲಿ ಎಷ್ಟು ಬರುತ್ತೆ ನೋಡಿ ಅಷ್ಟು ಅರಿಶಿನವನ್ನು ಹಾಕೋದು, ಹಾಗೆಯೇ ಕುಂಕುಮವನ್ನು ಕೂಡ ಹಾಕಬೇಕಾಗತ್ತೆ. ಇನ್ನು ಒಂದು ಕಾಯಿನು, ಯಾವ ಕಾಯಿನ್ ಆದರೂ ಪರವಾಗಿಲ್ಲ, 5 ರುಪೀಸ್ದು ಅಥವಾ 1 ರುಪಿ 2 ರುಪಿ ಯಾವ ಕಾಯಿನ್ ಆದರೂ ಪರವಾಗಿಲ್ಲ, ಒಂದು ಕಾಯಿನನ್ನು ನೀವು ಆ ಉಪ್ಪಿನ ಮೇಲೆ ಇಡಬೇಕಾಗತ್ತೆ. ಅಂದರೆ ಉಪ್ಪು, ಅರಿಶಿನ, ಕುಂಕುಮ, ಹಾಗೆಯೇ ಒಂದು ಕಾಯಿನು, ಇಷ್ಟು ವಸ್ತುಗಳನ್ನು ನೀವು ರಾತ್ರಿ ಊಟ ಆದ ನಂತರ ಅಡುಗೆ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಬೇಕು. ಅಂದರೆ ನಿಮ್ಮ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆಯೇ ಸ್ಟವ್ ಎಲ್ಲ ಕ್ಲೀನ್ ಮಾಡಬೇಕಾಗತ್ತೆ. ಅದರಲ್ಲೂ ಪ್ರತಿದಿನ ನಾವು ರಾತ್ರಿ ಸಮಯದಲ್ಲಿ ಯಾವುದೇ ಥರದ ಪಾತ್ರೆಗಳನ್ನು ಇಡಬಾರ್ದು. ಪಾತ್ರೆಗಳನ್ನು ಕ್ಲೀನ್ ಮಾಡಿ, ಸ್ಟವ್ ಎಲ್ಲ ಕ್ಲೀನ್ ಮಾಡಿ, ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಯಾಕೆಂದರೆ ರಾತ್ರಿ ಸಮಯದಲ್ಲಿ ಮಹಾಲಕ್ಷ್ಮಿ ಬರ್ತಾಳಂತೆ. ಬಂದು ನಿಮ್ಮ ಮನೆಯಲ್ಲಿ ಏನಾದರೂ ಗಲೀಜು ಪಾತ್ರೆಗಳಿತ್ತು ಅಥವಾ ಊಟ ಮಾಡಿದ ತಟ್ಟೆಗಳೆಲ್ಲ ಇತ್ತು ಅಂದರೆ ನಿಮ್ಮ ಮನೆಯಿಂದ ಹೊರಗಡೆ ಹೋಗ್ತಾಳೆ ಅಂತ ನಮ್ಮ ಹಿರಿಕರು ಕೂಡ ಹೇಳ್ತಾಯಿದ್ರು. ಅದೇ ಅಲ್ಲದೆ ನಮಗೆ ಬ್ಯಾಕ್ಟೀರಿಯಾಸು ಕೂಡ ಅಲ್ಲಿ ಉತ್ಪತ್ತಿ ಆಗುತ್ತೆ. ಏಕೆಂದರೆ ನಮ್ಮ ಊಟ ಮಾಡಿರೋ ತಟ್ಟೆಗಳಲ್ಲಿ ನಾವು ಹಾಗೇ ಬಿಟ್ಟಿರ್ತೀರಲ್ಲ, ಅದಕ್ಕೋಸ್ಕರ. ಹಾಗಾಗಿ ಮೊದಲು ಕ್ಲೀನಾಗೂ ಇರಬೇಕು. ನಿಮ್ಮ ಮನೆ ಎಷ್ಟು ಕ್ಲೀನಾಗಿ ಇಟ್ಕೊತೀರಿ ಅಷ್ಟೇ ನಿಮಗೆ ಒಳ್ಳೆಯದಾಗತ್ತೆ. ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನಿಮ್ಮ ಎಲ್ಲ ಕಷ್ಟಗಳನ್ನು ಬಗೆಹರಿಸಿ ನೀವು ಕೂಡ ಶ್ರೀಮಂತರಾಗ್ತೀರ. ನೋಡಿ, ಶ್ರೀಮಂತರ ಮನೇಲಿ ಅವ್ರು ಕೆಲಸ ಮಾಡ್ಕೊಂಡಿಲ್ಲ ಅಂದರೂ 2-3 ಜನನ ಕೆಲಸದವ್ರನ್ನ ಇಟ್ಕೊಂಡಿರ್ತಾರೆ. ಮನೆಯನ್ನು ಯಾವಾಗಲೂ ಕ್ಲೀನಾಗಿ ಇಟ್ಕೊಂಡಿರ್ತಾರೆ. ಆ ರೀತಿಯಾಗಿ ನಾವು ಕೂಡ ಮನೆಯನ್ನು ಯಾವಾಗಲೂ ಕ್ಲೀನಾಗಿ ಇಟ್ಕೊಂಡಿರಬೇಕು. ಪಾತ್ರೆ ಎಲ್ಲಂದ್ರಲ್ಲಿ ಬಿಸಾಕಿರೋದಾಗಲಿ ಅಥವಾ ಸ್ಟವ್ ಹೊರಿಸದೆ ಹಾಗೆ ಇಟ್ಟಿರೋದಾಗಲಿ ಅಥವಾ ಅಡುಗೆ ಮಾಡಿದ ತಕ್ಷಣ ಸ್ಟವ್ ಮೇಲೆ ಹಾಗೆ ಪಾತ್ರೆಗಳನ್ನ ಬಿಟ್ಬಿಡೋದು, ಇದನ್ನೆಲ್ಲ ಯಾವುದೇ ರೀತಿಯಾಗಿ ಮಾಡಬಾರ್ದು. ಮನೆಯನ್ನು ಯಾವಾಗಲೂ ಬಟ್ಟೆಗಳನ್ನು ನೀಟಾಗಿ ಜೋಡಿಸ್ಕೊಂಡು ಹಾಗೆಯೇ ಪರಕೆಯನ್ನು ನೀಟಾಗಿ ಇಟ್ಟು ನಾವು ಪಾತ್ರೆಗಳನ್ನು ಯಾವಾಗಲೂ ಜೋಡಿಸ್ಕೊಂಡು ಇಟ್ಕೊಂಡಿರ್ಬೇಕಾಗತ್ತೆ. ಈ ರೀತಿಯಾಗಿ ಮಾಡ್ತಾ ಹೋಗಿ ನಿಮ್ಮ ಮನೇಲಿ ಎಷ್ಟು ಬದಲಾವಣೆ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ನಮ್ಮ ಮನೆಯಲ್ಲಿ ಜೋರು ಜೋರಾಗಿ ಮಾತಾಡೋದಾಗಲಿ, ಜೋರಾಗಿ ಗಲಾಟೆ ಮಾಡೋದಾಗಲಿ ಈ ರೀತಿಯಾಗಿ ಮಾಡಬಾರ್ದು. ಯಾಕೆಂದರೆ ಮನೆಯಲ್ಲಿ ಪ್ರಶಾಂತತೆ ಅನ್ನೋದು ಇರಬೇಕು. ಬೆಳಗ್ಗೆ ಬೇಗನೆ ಹೇಳಬೇಕು. ಆದಷ್ಟು 5 ಗಂಟೆಗೆ ಎದ್ದು ನಾವು ಸ್ನಾನವನ್ನು ಮಾಡಿ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಗಂಟೆ ಶಬ್ದ ಬರೋದ್ರಿಂದ, ಇನ್ನು ಅಗರಬತ್ತಿಯಿಂದ ಹಾಗೆಯೇ ಕರ್ಪೂರದಿಂದ ಆರತಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಹೋಗಿ ಪಾಸಿಟಿವ್ ಎನರ್ಜಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಬೆಳಗ್ಗೆನೇ ನೀವು ಹೊಸ್ಲೆಲ್ಲ ತೊಳೆದು ರಂಗೋಲಿ ಹಾಕಿ ಪ್ರತಿದಿನ ನೀವು ಹೊಸ್ತಿಲಿಗೆ ಪೂಜೆ ಮಾಡೋದು, ತುಳಸಿ ಗಿಡಕ್ಕೆ ಪೂಜೆ ಮಾಡುವಂಥದ್ದು ತುಂಬಾ ಒಳ್ಳೆಯದು. ಇನ್ನು ಇದನ್ನು ಏನು ಮಾಡಬೇಕು ಅನ್ನೋದಾದರೆ, ಈಗ ನಾವು ಈ ಬೌಲನ್ನು ರೆಡಿ ಮಾಡಿದ್ದೀರಲ್ಲ, ಇದನ್ನು ರಾತ್ರಿ ನೀವು ಎಲ್ಲ ಪೂರ್ತಿಯಾಗಿ ಮನೆಯಲ್ಲೆಲ್ಲ ಓಡಾಡ್ಕೊಂಬರ್ಬೇಕಾಗತ್ತೆ. ಅಂದರೆ ನಿಮ್ಮ ಹಾಲು, ಡೈನಿಂಗ್ ಹಾಲು, ಹಾಗೆಯೇ ದೇವ್ರ ಮನೆ ಆಗ್ಬೋದು.
ಮತ್ತು ಎಷ್ಟು ರೂಮ್ ಇದೆ, ಬೆಡ್ರೂಮು ಎಲ್ಲ ಕಡೆ ಓಡಾಡ್ಕೊಂಡ್ಬಂದು ನೀವು ಕೊನೆಯಲ್ಲಿ ನೀವು ಅಡುಗೆ ಮನೆಯಲ್ಲಿ ಇಡಬೇಕಾಗತ್ತೆ. ಅಂದರೆ ಇದು ಬೀಳಬಾರ್ದು ಅಂಥ ಜಾಗದಲ್ಲಿ ಇಡಿ. ಚಿಕ್ಕ ಮಕ್ಕಳಿದ್ರೆ ಎಲ್ಲಾದರೂ ಮೇಲೆ ಇಡಬೇಕಾಗತ್ತೆ. ಈ ರೀತಿಯಾಗಿ ಇಟ್ಟರೆ ನೀವು ರಾತ್ರಿ ಪೂರ್ತಿಯಾಗಿ ನಿಮ್ಮ ಮನೆಯಲ್ಲೇ ಇರಲಿ, ಅಂದರೆ ನಿಮ್ಮ ಅಡುಗೆ ಮನೆಯಲ್ಲೇ ಇರಲಿ ಇದು. ಏಕೆಂದರೆ ಅಮಾವಾಸ್ಯೆ ಪೂರ್ತಿಯಾಗಿರುತ್ತಲ್ಲ, ಹಾಗಾಗಿ ಅಮಾವಾಸ್ಯೆ ದಿನ ನಿಮ್ಮ ಮನೆಗೆ ಎಂತಹ ದುಷ್ಟ ಶಕ್ತಿಗಳಿದ್ರೂ ಇದು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದಕ್ಕೋಸ್ಕರ ನಿಮ್ಮ ಮನೆಯಲ್ಲಿರಲಿ. ಬೆಳಗ್ಗೆ ಎದ್ದು ನೀವು ಆ ಬೌಲಲ್ಲಿರುವಂಥ ಉಪ್ಪು ಆಗ್ಬೋದು, ಹಾಗೆಯೇ ಅರಿಶಿನ ಕುಂಕುಮವನ್ನು ತೆಗೆದು ನೀವು ಒಂದು ಕವರ್ಗೆ ಹಾಕ್ಕೊಂಡೋಗಿ ಅದನ್ನು ತೊಗೊಂಡೋಗಿ ಯಾರು ತುಳಿದೇ ಇರುವಂಥ ಜಾಗದಲ್ಲಿ ಹಾಕಬೇಕಾಗತ್ತೆ. ಅಥವಾ ಹರಿಯೋ ನೀರಿತ್ತು ಅಂದರೆ ಹರಿಯೋ ನೀರಲ್ಲೂ ಕೂಡ ಬಿಡ್ಬೋದು. ಇನ್ನು ಈ ಕಾಯಿನ್ ಇಟ್ಟಿರ್ತಾರಲ್ಲ, ಅದನ್ನು ಏನು ಮಾಡಬೇಕು ಅನ್ನೋದಾದರೆ, ಈಗ ಯಾರಾದರೂ ನಿರ್ಗತಿಕರಿರ್ತಾರಲ್ಲ, ಭಿಕ್ಷೆ ಬೇಡುವಂಥವ್ರು, ಅಂಥವರಿಗೆ ಇದರಲ್ಲಿ ಸ್ವಲ್ಪ ಹಣವನ್ನು ಸೇರಿಸಿ ನೀವು ಕೊಡಬೇಕಾಗತ್ತೆ. ಎಷ್ಟು ದಾನ ಮಾಡ್ತೀರೋ ಅದು ಡಬಲ್ ಆಗಿ ನಮಗೆ ಬರುತ್ತೆ ಸ್ನೇಹಿತರೆ. ನಾವೇನೇ ದುಡಿದ್ರು ಅದರಲ್ಲಿ ದುಡ್ದಿರೋದ್ರಲ್ಲಿ 10% ಆಗಷ್ಟು ದಾನವನ್ನು ಮಾಡಬೇಕಾಗತ್ತೆ. ಹಾಗಾಗಿ ಹೆಚ್ಚು ಹೆಚ್ಚು ದಾನವನ್ನು ಮಾಡಿದ್ರೆ ನಿಮಗೆ ಅದು ಡಬಲ್ ಆಗಿ ನಿಮಗೆ ಬರುತ್ತೆ. ಹಾಗಾಗಿ ಇದಕ್ಕೆ ನಿಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟು ಹಣವನ್ನು ಸೇರಿಸಿ ದಾನವನ್ನು ಮಾಡಬೇಕಾಗತ್ತೆ. ದಾನ ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ನಿಮ್ಮ ಸಾಲಗಳು ಅನ್ನೋದು ತೀರ್ತಾ ಬರುತ್ತೆ. ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನೆಲೆಸುತ್ತೆ. ಇನ್ನು ನಂತರ ಆ ಬೌಲ್ ಇರುತ್ತಲ್ಲ, ಆ ಬೌಲನ್ನು ತೊಳೆದು ನೀಟಾಗಿ ಎತ್ತಿಟ್ಕೊಳ್ಳಿ. ನೆಕ್ಸ್ಟ್ ಅಮಾವಾಸ್ಯೆ ಅಥವಾ ಹುಣ್ಣಿಮೆ ದಿನಗಳಲ್ಲಿ ಇದೇ ರೀತಿಯಾಗಿ ಮಾಡ್ಬೋದು. ಆ ಬೌಲ್ ಬಿಸಾಕಬೇಕು ಅಂತಿಲ್ಲ, ಆ ಬೌಲನ್ನು ತೊಳೆದು ಆದಷ್ಟು ಮಣ್ಣಿನ ಬೌಲಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದು. ಏಕೆಂದರೆ ನಾವು ಯಾವುದೇ ಈ ರೀತಿಯ ರೆಮಿಡಿಗಳನ್ನು ಮಾಡಬೇಕಂದ್ರೆ ಆದಷ್ಟು ಮಣ್ಣಿನ ದೀಪಗಳನ್ನು ಹಚ್ಚಿ ಅಂತ ತಿಳಿಸ್ತೀನಿ. ಹಾಗೆಯೇ ಮಣ್ಣಿನ ಬೌಲುಗಳನ್ನು ಉಪಯೋಗಿಸೋದ್ರಿಂದ, ಯಾಕೆಂದರೆ ಸ್ಟೀಲು ಹಾಗೆಯೇ ಪ್ಲಾಸ್ಟಿಕ್ ಆಗ್ಬೋದು ಅಥವಾ ಹಿತ್ತಾಳೆ, ತಾಮ್ರ ಎಲ್ಲದಕ್ಕಿಂತ ಶ್ರೇಷ್ಠ ಅಂದರೆ ಮಣ್ಣಿನದು. ಅದಕ್ಕೋಸ್ಕರ ಈ ದಿನ ನೀವು ಅದರಲ್ಲೂ ಈ ದಿನ ಶಕ್ತಿವಂತ ಅಮಾವಾಸ್ಯೆ ರೀತಿಯಾಗಿ ಮಾಡಿ ನೋಡಿ. ನಿಮ್ಮ ಮನೆಯಲ್ಲಿ ಗಲಾಟೆಗಳೇನಾದರೂ ನಡೀತಾ ಇದ್ದರೆ ಗಲಾಟೆಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಸಾಲದಿಂದ ಮುಕ್ತಿ ಕೂಡ ಪಡೀತೀರಿ. ಇನ್ನು ಹಣ ಬರೋದಕ್ಕೂ ಶುರು ಆಗುತ್ತೆ. ನಿಮ್ಮ ಕೆಲಸದಲ್ಲಿ ನಿಂತು ಹೋಗಿರುವ ಕೆಲಸಗಳು ಕೂಡ ಚಾಲನೆ ಆಗೋದಕ್ಕೂ ಶುರು ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. ಹಾಗೆಯೇ ಇನ್ನೂ ವರಮಹಾಲಕ್ಷ್ಮಿ ಹಬ್ಬದ ಎಷ್ಟೊಂದು ವಿಡಿಯೋಗಳಿದೆ, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಏನು ಮಾಡಬೇಕು ವರಮಹಾಲಕ್ಷ್ಮಿ ಹಬ್ಬದಲ್ಲಿ, ಕಳಸಕ್ಕೆ ಯಾವ ವಸ್ತುಗಳು ಹಾಕಬೇಕು, ಹಾಗೆಯೇ ರಹಸ್ಯವಾಗಿ ಯಾವ ವಸ್ತುಗಳನ್ನು ಇಡಬೇಕು, ಅದನ್ನು ಕೂಡ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಆದಷ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮಿಸ್ ಮಾಡಬೇಡಿ. Thank you.